ಅಭಯ ನೀಡಿ ಪರಿಪಾಲಿಸೆನ್ನಯ ಘೋರ ಕಾಳಗವ ಸಹಿಸಲಾರೆನು, ಪಾಲಿಸು ಪ್ರಭುವೆ ನೀನರದಾತ, ಪಾಲಿಸು ಪ್ರಭುವೆ ನೀನರದಾತ, ದಯವ ತೋರು ನೀ ಭಯ ಕಾತ ಕದವ ಮುಗಿವೆ ಶ್ರೀಹರಿ, ನೀ ದಯ ತೋರಿ ಕಾಪಾಡು ಕರುಣಾಕರ ನೀ ಕದವ ಮುಗಿವೆ ಶ್ರೀಹರಿ ಶ್ರೀಹರಿ. ಪರಮಾತ್ಮ, ಯುದ್ಧದಿಂದ ಕಲುಷತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ.
ಧರ್ಮಂದನ,
ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ.
ಧರ್ಮಂದನ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಿಗಳಿಂದ ಅಪವಿತ್ರವಾಗಬಾರದವೆಂದ ಪವಿತ್ರವಾದ ಬೋಧೆ ಇದು.
ಪರಮಾತ್ಮ,
ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾಗಿದ್ದರೂ ಇದಕ್ಕೆ ನಿನ್ನ ಸಹೋದರ ಅಭಿಮತ?
ನಮ್ಮಗಳ ಅಭಿಮತ, ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಧರ್ಮದ ನುಡಿಗಳಿಗೆ ಕಟ್ಟು ಬಿದ್ದು ಅದು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಭದ್ರವಾಗಿ ಬಂಧಿಸಿದೆ. ಛೇ ಛೇ, ಧಿಕ್ಕಾರವಿರಲಿ ನಮ್ಮ ಜನ್ಮಕ್ಕೆ.
ಓಹೋ ಭೀಮಸೇನ, ಆಗಿದ ಪಕ್ಷದಲ್ಲಿ ನೀನು ಸಂಧಿಗೆ ಸಮ್ಮತಿಸಿದಂತೆ. ಅರ್ಜುನ, ಇದಕ್ಕೆ ನಿನ್ನ ಅಭಿಪ್ರಾಯ?
ವಾಸು, ಅಗ್ರಜನ ಮಾತುಗಳನ್ನೇ ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನಿಸಿದರೆ ಅಗ್ರಜನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ ಛೇ, ಧಿಕ್ಕಾರವಿರಲಿ ನಮ್ಮ ಜನ್ಮಕ್ಕೆ.
ಓಹೋ ಅರ್ಜುನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತನ್ನೇ ಅನುಮೋದಿಸುವರು. ತಂಗಿ ದ್ರುಪದ ನರೇಂದ್ರ ನಂದಿನಿ, ಏಕಮ್ಮ ಏಕಮ್ಮ ಖಿನ್ನಲಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಮತವು ನಿನಗೆ ಧರ್ಮಸಮ್ಮತ ತಾನೇ?
ಜನಾರ್ದನ ವೇಣುಲೀಲಾ ಪ್ರವೀಣ, ಸೆರಗೊಡ್ಡಿ ಬೇಡಿದರು ತೋರದಿರೆಯೇಕೋ, ತೋರದಿರೆಯೇಕೋ, ತೋರದಿರೆ ಏಕು ನೀ ಕರುಣಾ ಕೃಷ್ಣ. ಕೃಷ್ಣ ಆ ವಾಸುದೇವ.
ಸಹೋದರಿ,
ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ಪಂಜರದ ಗಿಣಿಯನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ. ಪರಮಾತ್ಮ
ಸಹೋದರಿ,
ಪಂಜರದ ಗಿಣಿಯನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ, ಹುಲಿ ಜಿಗಿದು ಹುಲ್ಲೆಯ ಮರಿಯಂತೆ ಕೊಲ್ವ ಪರಿಯನ್ನ ಕಾಡಿದರು. ಹುಲಿ ಜಿಗಿದು ಹುಲ್ಲೆಯ ಮರಿಯಂತೆ ಕೊಲ್ವ ಪರಿ ನೆರೆದ ಸಭಾಂಗಣದಿ. ಸ್ವಾಮಿ, ಗುರು ದ್ರೋಣ ಭೀಷ್ಮರಿರಲು ನಲಪತಿಗಳೈವರೆದಿರು, ಗುರು ದ್ರೋಣ ಭೀಷ್ಮರಿರಲು ನಲಪತಿಗಳೈವರೆದಿರು, ಕರತಟ್ಟಿ ಕೇಕೆಯಿಮ್ಮೆರೆದು ತುರುಬಿಗೆ ಕೈ ಚಾಚಿ ತ್ರಾಪಹರಣವಗೈದು.
ಕರತಟ್ಟಿ ಕೇಕೆಯಿಮ್ಮೆರೆದು ತುರುಬಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆಣಿಸಿದರು. ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆತ್ನಿಸಿದರು. ನೆರೆದ ಸಭಾಂಗಣದಿ ಜನಾರ್ದನ ವೇಣುಲೀಲಾ ಪ್ರವೀಣ ಕೃಷ್ಣ. ವಾಸುದೇವ, ಧರ್ಮರಾಯರ ಮಾತು ನನಗೆ ಸಮ್ಮತವೆಂದು ನಾನು ಹೇಗೆ ಹೇಳಲಿ ಸ್ವಾಮಿ? ಇವರು ಧರ್ಮರಾಯ. ಧರ್ಮ ಧರ್ಮವೆನ್ನುತ್ತಾ ಧರ್ಮ ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತಿರುವರು ಈ ಮಹಾಪ್ರಭುಗಳು. ಇವರ ಮಾತು ಧರ್ಮ ಸಮ್ಮತ, ಲೋಕ ಸಮ್ಮತ. ಇನ್ನಿವರು ಭೀಮಸೇನ, ಬಂಡಿ ಬಂಡಿ ಅನ್ನವನ್ನು ತಿಂದು ಭಂಡ ಬಕಾಸುರನನ್ನೇ ಕೊಂದ ಮಹಾ ದೋರ್ದಂಡ. ನಿಮಗೆ ಏಕೆ ಬೇಕು ಈ ಗದಾದಂಡ? ಅದನ್ನು ಬಿಸುಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ.
ಪಾಂಚಾಲಿ!
ಛೇ! ಇನ್ನಿವರು ಪಾರ್ಥ, ಫಲ್ಗುಣ, ಕಿರೀಟಿ, ಧನಂಜಯ, ಹೀಗೆ ದಶನಾಮಧೇಯ. ನಿಮಗೆ ಏಕೆ ಬೇಕು ಈ ಗಾಂಡೀವೆ? ಅದನ್ನು ಬಿಸುಟು ಕೈಗೆ ಬಳೆಗಳನ್ನು ತೊಟ್ಟಿಕೊಳ್ಳಿ.
ದೇವಿ!
ಪರಮಾತ್ಮ, ಇವರೆಲ್ಲರೂ ನನ್ನ ಪತಿಗಳೇ ಅಲ್ಲ ಸ್ವಾಮಿ, ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನಾನು ಮಾಡಿದ ಪ್ರತಿಜ್ಞೆಯನ್ನು ನಾನೇ ನೆರವೇರಿಸಿಕೊಳ್ಳುತ್ತೇನೆ. ನಾನೇ ರಣರಂಗವನ್ನು ಪ್ರವೇಶಿಸಿ ಆ ದುರುಳ ದುಶ್ಯಾಸನ ಎದೆಯನ್ನು ಸೇಳಿ ಆತನ ಬಿಸಿ ರಕ್ತದಿಂದ ಈ ನನ್ನ ಬಿಸಿ ಇದಕ್ಕೆ ನಿನ್ನೊಬ್ಬನ ಸಹಾಯ ನನಗಿದ್ದರೆ ಸಾಕು. ನೀನು ಒಪ್ಪದೆ ಹೋದರೆ ಅಗ್ನಿಪುತ್ರಿಯಾದ ಜನಿಸಿದ ನಾನು ಅಗ್ನಿಯಲ್ಲೇ ಬಿದ್ದು ಸಾಯುವೆ ನನ್ನ, ಅಗ್ನಿಯಲ್ಲೇ ಬಿದ್ದು ಸಾಯುವೆ.
ಈಗ ಚೆನ್ನಾಯಿತು. ಸಹಜ ಐವರ ಅಭಿಮತವೇ ಒಂದು, ಈ ದ್ರೌಪದಿಯ ಅಭಿಮತವೇ ಒಂದು ಅಲ್ಲವೇ ಭೀಮಸೇನ?
ಅದಕ್ಕೆ ನಾನೇನು ಮಾಡಲಿ?
ಅದಕ್ಕೆ ನೀನೇನು ಮಾಡಿ? ಏಕೆ ಏಕೆ ಈ ದ್ರೌಪದಿಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದನಷ್ಟೇ.
ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ. ಬಿಡು.
ಏಕೆ ನೀನು ಕೇಳಲಿಲ್ಲವೇ?
ಕೇಳಿದೆ, ಕೇಳಿದೆ, ಬಹಳ ಚೆನ್ನಾಗಿಯೇ ಕೇಳಿದೆ ವಾಸುದೇವ. ಕೇಳಿ ಅದರಿಂದ ನಮಗಾಗುವ ಪ್ರಯೋಜನವಾದರೂ ಏನು?
ಪ್ರಯೋಜನವೋ ಅಪ್ರಯೋಜನವೋ ಒಂದು ತಿಳಿದೆಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ?
ಏಕೆ ಹಿಂದುಳಿದ ನಾಲ್ವರು ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮಸೇನನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ.
ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲ ಎಂದ ಮೇಲೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಸಿರಕ್ತದಿಂದ ಮಡದಿ ಪಾಂಚಾಲಿಯ ಬಿರುನುಡಿಯ ಕಟ್ಟುವೆ ನೆನುತಂ. ಗನಗಧಾ ದಂಡದಿಂದ ಆ ದುರ್ಯೋಧನನ ತೊಡೆ ಪೊಡಿಗೊಟ್ಟುವೆ ನೆನುತಂ. ನುಡಿದೆಯೋ ನೀನಂದು ಗಂಡುಗಲಿ ಡಂಬದ ನುಡಿಯ ಭಾವ ನುಡಿದು ಮರೆತೆಯೋ ಮರೆತು ನಿದ್ರೆಯಲಿಹೆಯೋ ಹಿಡಿಂಬ ಮನೋಹರ.
ಅಡಗಲಿ ಅಡಗಲಿ ಈ ನಿನ್ನ ಕೂಹಕ ಕಂಠದ ಕರುಳಿರುವ ಬಿರುನುಡಿ. ಕಣ್ಣೀರ್ ಕರೆಯದಿರುವಲ್ಲವೇ ಈ ನಿನ್ನ ಕಂಬನಿಯ ಬದಲಾಗಿ ಹಾಗೆ ಹೆಣ್ಣಂದಿರ ಕಣ್ಣಲ್ಲಿ ಶತಸಹಸ್ರಾರು ಮಿಡಿ ಕಂಬನಿಯಂ ತರಿಸುವೆ. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕಲಕಿ ಕುರು ಸಮುದ್ರವ ಸೆಳೆದು ತರುವೆ ನಾಂ ದುರುಳ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದ ದುಶ್ಯಾಸನನ ಒಡಲ ಪುಡಿಗುಟ್ಟಿ ಪಾದಕ್ಕೆ ದುರ್ಯೋಧನನ ತಡೆಯ. ದ್ರುಪದ ಸುತೆ, ಕಟ್ಟುವೆ ಈ ನಿನ್ನ ಬಿಚ್ಚಿದ ಮುಡಿಯ, ಪಡದಿರು ನೀ ವ್ಯಥೆಯ ನರಕಮರ್ದನ.
ಪ್ರಾಣೇಶ್ವರ,
ಭೀಮಸೇನ
ಕೇಳೆನ್ನ ಕಡೆಯ ಅಭಿಪ್ರಾಯ
ಹೇಳು.
ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಟ್ಟು ಎಣಗಳನ್ನು ಕೆಲ ಹಿರಣ ದಾಹ ಮುಗಿಸಿಕೊಳ್ಳ್ವೆ. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಟ್ಟು ಎಣಗಳನ್ನು ಕೆಲ ಹಿರಣ ದಾಹ ಮುಗಿಸಿಕೊಳ್ಳ್ವೆ, ರಣದಾಹ ಮುಗಿಸಿಕೊಳ್ಳ್ವೆ. ಪರಮಾತ್ಮ
ಭೀಮಸೇನ,
ಪಾಂಡವರ ರಸಿಯ ತುರುಬನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳಿ, ಪಾಂಡವರ ರಸಿಯ ತುರುಬನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳಿ, ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗ ಔತಣವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗ ಔತಣವ ಮಾಡಿಸುವೆ. ಹೋಗ್ಗರೆವ ಕಾರ್ ಮೋಡದನ್ವಯ ಹಾರ್ಬಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ, ಹೋಗ್ಗರೆವ ಕಾರ್ ಮೋಡದನ್ವಯ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ, ದರ್ಪದಿಮ್ಮೆರವ ಕುರುವರರ ಕಾಲ್ಗಳ ಪಿಡಿದು, ದರ್ಪದಿಮ್ಮೆರವ ಕುರುವರರ ಕಾಲ್ಗಳ ಪಿಡಿದು ಗಿರ ಗಿರನೆ ಗಿರ ಗಿರನೆ ತಿರುಗಿಸಿ ನೆಲಕ್ಕಪ್ಪಳಿಸುವೆ.
ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಟ್ಟು ಹೆಣಗಳನ್ನು ಕೆಡಹಿ ರಣದಾಹ ಮುಗಿಸಿಕೊಳ್ಳೆ. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಟ್ಟು ಹೆಣಗಳನ್ನು ಕೆಡಹಿ ರಣದಾಹ ಮುಗಿಸಿಕೊಳ್ಳೆ, ರಣದಾಹ ಮುಗಿಸಿಕೊಳ್ಳೆ. ದುಷ್ಟ ದಾಯಾದಿಗಳಾದ ಆ ಕೌರವರ ಖಂಡ ಎಲುಬುಗಳನ್ನು ತುಂಡರಿಸಿ ರಣಚಂಡಿ ಗೌತಣವ ಮಾಡದ ಬಿಡಿ. ವಾಸುದೇವ,
ಭೀಮಸೇನ,
ವಾಸುದೇವ, ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು.
ಭೀಮ, ಭೀಮ, ಭೀಮಸೇನ.